ಇಲ್ಲಿ ಇದಾನ, ಸತ್ತಿದಾನ, ಬದುಕಿದಾನ ಅಂತ ಒಬ್ಬ ರಾಜಕಾರಣಿಗಳು ಒಬ್ಬನು ಎಂಟ್ರಿ ಕೊಡಲ್ಲ. ಎಲೆಕ್ಷನ್ ಟೈಮಲ್ಲಿ ಕೇಳೋದಕ್ ಬರ್ತಾರ ಅವ್ರು. ಇಲ್ಲಿ ಏನಕ್ಕೆ ಬರ್ತಾರೆ? ನಮ್ಮ ಓಟ್ಗಳು ಮಾತ್ರ ತಗೊಂಡೋಗಕ್ಕಾಗುತ್ತೆ, ಬಂದು ಇದನ್ನೆಲ್ಲ ನೋಡಕ್ಕಾಗಲ್ಲ.
ಕರ್ನಾಟಕದಲ್ಲಿ ಭಾರಿ ಮಳೆ ಆದರೆ ಜೈ ಭೀಮ್ ನಗರದಲ್ಲಿ ಕುಡಿವ ನೀರಿನ ಸಮಸ್ಯೆ, ಬಡವರ ಕಷ್ಟ ಕೇಳುವರು ಯಾರು ಅಂತ ಜೈ ಭೀಮ್ ನಗರ ಜನರು ಆಗ್ರಹಿಸಿದ್ದರು. ದಲಿತ ಸಂಘರ್ಷ ಸಮಿತಿ ರಾಜ್ಯ ಕಾರ್ಯದರ್ಶಿ ಎಸ್ಕೆ ವೆಂಕಟೇಶ್ ರವರು ಮಾತನಾಡಿ, ಬಿಬಿಎಂಪಿ ಅಧಿಕಾರಿಗಳಿಗೆ ಹೇಳಿದ್ರೂನು ಕೇಳ್ತಾ ಇಲ್ಲ. ಕೂಡಲೇ ಕುಡಿಯವ ನೀರುಕಾಗಿ ಬಿಬಿಎಂಪಿ ಅಧಿಕಾರಿಗಳು ತಕ್ಷಣವೇ ಕ್ರಮ ತಗೋಬೇಕು ಅಂತ ಒತ್ತಾಯಿಸಿದರು. ಇಲ್ಲ ಅಂದ್ರೆ ಬಿಬಿಎಂಪಿ ಕಚೇರಿ ಮುಂದು ಜೈ ಭೀಮ್ ನಗರ ಜನರಿಂದ ಬೃಹತ್ ಪ್ರತಿಭಟನೆ ಮಾಡ್ತೀವಿ ಅಂತ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಜೋರು ಜೋರು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು ಅಂತ ಹೇಳಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ನೀರು ಬೇಕು ಅಂತ ಹೇಳಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕು, ಬೇಕೇ ಬೇಕು.
ನೀರ್ ಮಾತ್ರ ಬೇಕು.
ಇವತ್ತು ದಲಿತ ಸಂಘರ್ಷ ಸಮಿತಿ ಭೀಮಶಕ್ತಿ ವತಿಯಿಂದ ರಾಜ್ಯಾಧ್ಯಕ್ಷರಾದ ರಾಜ್ಯ ಕಾರ್ಯದರ್ಶಿಯಾದ SK Venkatesh ಅಂತ ನಾನು ಮಾತಾಡ್ತಾ ಇದ್ದೀನಿ. ಜೈ ಭೀಮ್ ನಗರದಲ್ಲಿ 4 ತಿಂಗಳಿಂದ ನೀರಿಲ್ಲ. ಹೆಂಗಸರು ಪಾಪ ಮಕ್ಕಳು ಮರಿ ತೊಂದರೆಯಲ್ಲಿ ಅನುಭವಿಸ್ತಾ ಇದ್ದಾರೆ. ಯಾವ ಅಧಿಕಾರಿಗಳಿಗೂ ಅರ್ಜಿ ಕೊಟ್ಟರು ಸಹ BBMPಗೆ, BWSSBಗೆ, ಸರ್ಕಾರಕ್ಕೆ ಮನವಿ ಸಲ್ಲಿಸಿದ್ರು, ಮೌಖಿಕವಾಗಿ ಅರ್ಜಿ ಮುಖಾಂತರ ಕೊಟ್ಟರು ನೀರಿನ ಬಗ್ಗೆ ಅವರು ಕ್ರಮ ತಗೊಳ್ತಾ ಇಲ್ಲ. ಇದ್ರ ಬಗ್ಗೆ ನಾವಿವತ್ತು ತೀವ್ರವಾಗಿ ಅವ್ರನ್ನ ಖಂಡನೆ ಮಾಡ್ತೀವಿ. ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ನೀರಿನ ವ್ಯವಸ್ಥೆ ಮಾಡಿಲ್ಲ ಅಂದರೆ ಸುಮ್ಮನೆ ಸುಳ್ಳು ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಅಧಿಕಾರಿಗಳು. 2 ಬೋರ್ ಸ್ಯಾಂಕ್ಷನ್ ಆಗಿದೆ ಅಂತಾರೆ, 2 ಬೋರ್ ರೀಬೋರ್ ಮಾಡ್ತೀನಿ ಅಂತಾರೆ, ಇವತ್ತಿನವರೆಗೂ ಕಾರ್ಯಗತಕ್ಕೆ ಬರಲಿಲ್ಲ. ಆದ್ದರಿಂದ ಮುಂದಿನ ದಿನ ಈ ಮಹಿಳೆಯರನ್ನೆಲ್ಲ ಸೇರಿಸಿ ಒಂದಿನ BBMP ಮುಂದೆ ಇಲ್ಲಾಂದರೆ BWSSB ಮುಂದೆ ಉಗ್ರವಾದ ಹೋರಾಟ ಮಾಡೋದಕ್ಕೆ ನಾವು ತಯಾರಿದ್ದೀವಿ. ನೀವು ನೀರು ಬಿಟ್ಟರೆ ಸರಿ, ಒಂದು ವಾರ ಸಮಯ ಕೊಡ್ತೀವಿ, ನೀರಿಲ್ಲ ಅಂದರೆ ನಿಮ್ಗೊಂದು ತಕ್ಕ ಶಾಸ್ತಿ ನಾವು ಮಾಡ್ತೀವಿ ಅಂತ ಹೇಳ್ತಾ ಈ ಜನಗಳಿಗೆ ನಾವು ಮಾತು ಕೊಡ್ತಾ ಇದ್ದೀವಿ. 265 ದೊಡ್ಡ ಮನೆ ಇದ್ದಾವೆ, 263 ಚಿಕ್ಕ ಮನೆ ಇದ್ದಾವೆ, ಮತ್ತು ಶೀಟ್ ಮನೆಗಳು ಒಂದು 63 ಮನೆ ಇದ್ದಾವೆ. ಒಟ್ಟಿಗೆ 1500ಕ್ಕೆ ಮೇಲೆ ಮನೆಗಳಿದ್ದಾವೆ. ಅದನ್ನ ಒಂದು 5,000 ರೂಪಾಯಿ ಜನಸಂಖ್ಯೆ ಇಲ್ಲಿ ಜೀವನ ಮಾಡ್ತಾ ಇದ್ದಾರೆ, ಎಲ್ಲ ಬಡವರೇ. ಮತ್ತು ಡೆಂಗ್ಯೂ ವಿಷಯದಲ್ಲಿ ಆರೋಗ್ಯ ಅಧಿಕಾರಿಗಳಿಗೆ ಒಂದು ವಾರದಿಂದನೇ ನಾನು ಫೋನ್ ಮಾಡಿ ಹೇಳಿದ್ದೀನಿ, ಇದೆಲ್ಲ ಸ್ವಚ್ಛಗೊಳಿಸ್ಬೇಕು, ಕ್ಲೀನ್ ಮಾಡಬೇಕು, ಮತ್ತು ಪೌಡ್ರ್ ಹಾಕಬೇಕು, ಬ್ಲೀಚಿಂಗ್ ಪೌಡ್ರು ಸ್ವಚ್ಛಗೊಳಿಸಿ ಅದ್ರ ಬಗ್ಗೆ ಕ್ರಮ ತಗೊಬೇಕಂತ ಆರೋಗ್ಯಾಧಿಕಾರಿಗಳು ಹೇಳಿದ್ರು ಕೂಡ ಯಾವ ಆರೋಗ್ಯಾಧಿಕಾರಿಗಳು ಕ್ರಮ ತಗೊಳ್ತಾ ಇಲ್ಲ. ಆದ್ದರಿಂದ ಮಕ್ಕಳಿಗೆಲ್ಲ ಜ್ವರ ಬಂದಿದೆ, ಎಲ್ಲ ಜನಗಳು ಜ್ವರದಿಂದ ನರಳ್ತಾ ಇದ್ದಾರೆ. ಇದ್ರ ಬಗ್ಗೆ ತೀವ್ರವಾಗಿ ನಾವು ಖಂಡಿಸ್ತಾ ಇದ್ದೀವಿ. ಸರ್ಕಾರ ಇದ್ರ ಬಗ್ಗೆ ಎಚ್ಚೆತ್ಕೊಬೇಕು, ಇವರ ಏನು ತೊಂದರೆಗಳಿದ್ದಾವೆ ಅದನ್ನು ನಿವಾರಿಸ್ಬೇಕಂತ ಹೇಳ್ತಾ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಜೈ ಭೀಮ್.
ಸ್ಥಳೀಯ ಶಾಸಕರಿಗೆ
ಮನವಿ ಸಲ್ಲಿಸ್ತೀವಿ, ಕ್ರಮ ತಗೊಂಡ್ಲಿಲ್ಲ. ಮತ್ತೆ ಮೌಖಿಕವಾಗಿ ಹೇಳಿದ್ವಿ, ಕ್ರಮ ತಗೊಂಡ್ಲಿಲ್ಲ. ಇದ್ರ ಬಗ್ಗೆ ನಾವು ಎಷ್ಟೇ ಸಾರಿ ಫೋನ್ ಮಾಡಿ ಹೇಳಿದ್ರು ಕೂಡ ಇವತ್ತು ನಾಳೆ ಇವತ್ತು ನಾಳೆ ಅಂತ ಸಬೂಬು ಹೇಳ್ತಾ ಇದ್ದಾರೆ. 4 ತಿಂಗಳಿಂದ ಭಾರಿ ತೊಂದರೆ ಆಗಿದೆ ನೀರಿಗೆ, ಕುಡಿಯೋ ನೀರಿಗೋಸ್ಕರ.
ಅಲ್ಲ, ಈಗ ಸ್ಥಳೀಯ ಶಾಸಕರಿಗೆ ಇದನ್ನ ಗಮನಕ್ಕೆ ತಂದಿದ್ದೀರಾ ನೀವು?
ತಂದಿದ್ದೀವಿ, ಸ್ಥಳೀಯ ಶಾಸಕರಿಗೂ ಗಮನಕ್ಕೆ ತಂದಿದ್ದೀವಿ, ಅವರು ಕ್ರಮ ತಗೊಳ್ತಾ ಇಲ್ಲ, ಅವರು ಜಾರಿಗೆ ಉತ್ತರ ಕೊಡ್ತಾ ಇದ್ದಾರೆ.
ಏನ್ ಹೇಳಿದ್ರು? ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟ ಯಾವ ರೀತಿ ಇರುತ್ತೆ?
ಉಗ್ರವಾದ ಹೋರಾಟ ಇರುತ್ತೆ, ಧರಣಿ.
ನಮಸ್ಕಾರ, ನಮ್ಮ ಹೆಸರು ಅಮ್ಮು ಅಂದ್ಬಿಟ್ಟು. ನಮಗೆ 4 ತಿಂಗಳಿಂದ ನೀರಿಗೆ ತುಂಬ ಪ್ರಾಬ್ಲಮ್ ಆಗ್ಬಿಟ್ಟು ಇಲ್ಲಿ ಬಿಸ್ಲೆರಿ ವಾಟ್ರ್ ತೊಳೆದು ಇರೋ ವಾಟರ್ನ ನಾವು ತಗೊಂಡ್ಬಂದು ಯೂಸ್ ಮಾಡ್ತಾಯಿದ್ದೀವಿ. ನಾವು ಸುಮಾರು ಅಧಿಕಾರಿಗಳಿಗೆ BBMPಗಳಿಗೆಲ್ಲ ನಾವು ಲೆಟ್ರ್ ಕೊಟ್ಟು ಇನ್ನೂ ಯಾವ ಒಂದು ರಿಯಾಕ್ಷನ್ ಇರ್ತಿಲ್ಲ. ಅದಕ್ಕೆ ನಮ್ಗೆ ಸ್ವಲ್ಪ ಬೇಗ ನಮ್ಮ ಲೀಡ್ರ್ ಹೇಳ್ದಂಗೆ ನಮ್ಗೆ ನೀರು ವ್ಯವಸ್ಥೆ ಬೇಗ ಮಾಡಿಕೊಡ್ಬೇಕು, ಇಲ್ಲಾಂದರೆ ನಾವು ಹೋರಾಟ ಮಾಡ್ತೀವಿ.
ಈಗ ಎಷ್ಟು ತಿಂಗಳಿಂದ ನೀರು ಬರ್ತಾ ಇಲ್ಲ ಅಮ್ಮ?
4-5 ತಿಂಗಳಿಂದ ನಮ್ಗೆ ತುಂಬ ಪ್ರಾಬ್ಲಮ್ ಇದೆ ಸರ್ ನೀರಿನ.
ನೀರ್ಗೋಸ್ಕರ ಏನ್ ಮಾಡ್ತಾ ಇದ್ದೀರಮ್ಮ ಇವಾಗ ನೀವು?
ನಾವು ದುಡ್ಡು ಕೊಟ್ಟು ತರ್ತಾ ಇದ್ದೀವಿ.
ಸರ್, ಒಂದು ಟ್ಯಾಕ್ಟ್ರಿ 1000 ರೂಪಾಯಿ ಅಂತ ಕೊಡ್ತಾ ಇದ್ದೀವಿ ಸರ್. ಇರೋರು ತಗೊಳ್ತಾರೆ, ಇಲ್ದಿರೋರು ಈ ಬಿಸ್ಲೆರಿ ವಾಟರ್ ತೊಳೆದು ಬಿರೋ ವೇಸ್ಟ್ ವಾಟರ್ನ ಹಿಡ್ಕೊಂಡು ಹೋಗಿ ಅವ್ರು ಯೂಸ್ ಮಾಡ್ತಾ ಇದ್ದಾರೆ ಸರ್. ಅದರಿಂದ ತುಂಬ ಕಾಯಿಲೆಗಳು ಬರ್ತಾ ಇದೆ ಜನರಿಗೆ,
ಎಲ್ಲ ಬಡ ಕುಟುಂಬಗಳೇ
ಅದರಲ್ಲೇ ಅಡುಗೆ
ಎಲ್ಲ ಬಡ
ಇರೋದಲ್ವಾ ಇಲ್ಲಿ?
ಮಾಡ್ಬೇಕು, ಅದರಲ್ಲೇ ತಿನ್ಬೇಕು, ಎಲ್ಲ ಜೀವನನೇ ಅದರಲ್ಲೇ ಮಾಡಬೇಕು.
ಕುಟುಂಬಗಳೇ ಸರ್.
ಮಾತಾಡ್ರಿ ಅಲ್ಲಿ ಬಂದ್ರಿ.
ಹ್ಮ್.
5 ತಿಂಗಳಿಂದ ನಮ್ಗೆ ನೀರಿನ ಸಮಸ್ಯೆ ತುಂಬಾ ಆಗ್ತಾ ಇದೆ. ಯಾವುದೇ ಅಧಿಕಾರಿಗಳಾಗ್ಲಿ, ಯಾರೇ MLA ಆಗ್ಲಿ, MP ಆಗ್ಲಿ, ಯಾವುದೇ ಅಧಿಕಾರಿಗಳಾಗ್ಲಿ ಈ ಜೈ ಭೀಮ್ ನಗರ ಇದೆ ಅನ್ನೋದು ಕೂಡ ಅವರಿಗೆ ಗಮನಕ್ಕೆ ಬರ್ತಾ ಇಲ್ಲ. ಒಂದು ರಸ್ತೆ ಇಲ್ಲ. ಒಂದು ಪ್ರೆಗ್ನೆಂಟ್ ಲೇಡಿನ ಕರ್ಕೊಂಡು ಹೋಗ್ಬೇಕಂದ್ರೆ ಹೆಂಗೆ ನಾವು ಕರ್ಕೊಂಡು ಹೋಗ್ಬೇಕು? ಒಂದು ಆಂಬುಲೆನ್ಸ್ ಬರಬೇಕು, ಒಂದು ರಸ್ತೆ ಇಲ್ಲ, ಒಂದು ನೀರಿನ ವ್ಯವಸ್ಥೆ ಇಲ್ಲ. ಇಲ್ಲಿ ಕ್ಯಾನ್ಗಳು ತೊಳಿತಾರೆ ಪ್ಲಾಂಟ್ ಅಲ್ಲಿ, ಅಲ್ಲಿರೋ ನೀರುಗಳನ್ನ ತಗೊಂಬಂದು ಈ ಮಕ್ಕಳಿಗೆ ಕೈ ಕಾಲು ಮಕ್ಕ ಸ್ನಾನ ತೊಳಸ್ತಾರೆ. ಏನ್ ಮಾಡೋಣ ನಾವು? ಯಾರ ಹತ್ರ ಹೋಗಿ ಕೇಳೋಣ ನಾವು? ಎಲೆಕ್ಷನ್ ಟೈಮಲ್ಲಿ MP ಬರ್ತಾರೆ, MLA ಬರ್ತಾರೆ, ಕಾರ್ಪೊರೇಟರ್ ಬರ್ತಾರೆ, ಎಲ್ರು ಬರ್ತಾರೆ. ಈ ಟೈಮಲ್ಲಿ ಯಾಕೆ ಬರಲ್ಲ? ಏನಕ್ ಬರ್ತಾ ಇಲ್ಲ ಅವರು? ಓಟಿಗೆ ಬೇಕಾದ್ರೆ ತಕ್ಷಣ ಬರ್ತಾರೆ. ಮನೆ ಮನೆ ಸಂಧಿ ಸಂಧಿ ಒಂದಿಗೊಂದಿ ತಿರುಗ್ತಾರೆ. ಈಗ ಒಂದ್ ನೋಡಕ್ ಹೇಳಿ, ಚರಂಡಿ ವರ್ಷದಿಂದ ಬ್ಲಾಕ್ ಆಗಿತ್ತು. ಮನೆ ಮನೆ ಒಳಗಡೆ ಎಲ್ಲ ಬಾತ್ರೂಮ್ ಬಿಟ್ಟು ಎಲ್ಲ ತುಂಬೋಗಿತ್ತು. ಒಬ್ರು ಹೆಜ್ಜೆ ಇಕ್ಕಲ್ಲ. ಈ ಟೈಮ್ಗಳಲ್ಲಾದ್ರೆ ಎಲೆಕ್ಷನ್ ಟೈಮಲ್ಲಿ ತಕ್ಷಣ ಬಂದ್ ನಿಂತ್ಕೊಂಡ್ಬಿಡ್ತಾರೆ ಸ್ಪಾಟ್ಗೆ. ಅವಾಗ ಬರೋಕ್ ದಾರಿ ಗೊತ್ತಾಗ್ತದೆ, ಇವಾಗೆಲ್ಲ ದಾರಿ ಗೊತ್ತಾಗಲ್ವಾ ಅವ್ರಿಗೆ? 5 ತಿಂಗಳಿಂದ ನಮ್ಗೆ ಇದೇ ಪರಿಸ್ಥಿತಿ. ಮನುಷ್ಯ ಇಲ್ಲಿ ಇದಾನ, ಸತ್ತಿದಾನ, ಬದುಕಿದಾನ ಅಂತ ಒಬ್ಬ ರಾಜಕಾರಣಿಗಳು ಒಬ್ಬನು ಎಂಟ್ರಿ ಕೊಡಲ್ಲ. ಎಲೆಕ್ಷನ್ ಟೈಮಲ್ಲಿ ಕೇಳೋದಕ್ ಬರ್ತಾರ ಅವ್ರಿಲ್ಲಿ. ಏನಕ್ಕೆ ಬರ್ತಾರೆ? ನಮ್ಮ ಓಟ್ಗಳು ಮಾತ್ರ ತಗೊಂಡೋಗಕ್ಕಾಗುತ್ತೆ, ಬಂದು ಇದನ್ನೆಲ್ಲ ನೋಡಕ್ಕಾಗಲ್ಲ.
ಇದೇ ಮಾತು ನಾನು ಮಾಡ್ಬೇಕಂದ್ರೆ ನೀನೇ ಮಾತಾಡ್ಬೇಡ ಬಿಡ.
ಅಯ್ಯಗ್ರ ಮಕ್ಳ.
ಸಾಕಾ?
ತಿಂಗಳುಗಳಿಂದ ನೀರು ಸಮಸ್ಯೆ ಆಗಿದೆ. ಕೇಳಿದ್ದಕ್ಕೋಸ್ಕರ ಮಳೆ ಅಭಾವ, ಮಳೆ ಪ್ರಾಬ್ಲಮ್ಮು, ಮಳೆ ಇಲ್ದಿರೋದಕ್ಕೆ ಭೂಮಿಯಲ್ಲಿ ನೀರಿಲ್ಲ, ಬೋರ್ವೆಲ್ಲಲ್ಲಿ ನೀರಿಲ್ಲ ಅಂತಿದ್ರು. ಬಟ್ ಈಗ ಮಳೆ ಸ್ಟಾರ್ಟ್ ಆಗಿದೆ. ಬಟ್ ಇಲ್ಲಿರೋ ಜನಗಳಿಗೋಸ್ಕರ ನೀರು ಬೇಕಲ್ವಾ? ಇಲ್ಲ ಬೇರೆ ಯಾವುದಾದ್ರೂ ವ್ಯವಸ್ಥೆ ಮಾಡಬೇಕಲ್ಲ. ಈಗ ಇಲ್ಲಿ ಎಲೆಕ್ಷನಲ್ಲಿ ಗೆದ್ದು ಹೋಗ್ತಾರೆ, ಮತ್ತೆ ಇಲ್ಲಿ ಬಂದು ನೋಡಿ ಸಮಸ್ಯೆಗಳನ್ನ ಬಗೆಹರಿಸ್ಬೇಕು ಅವರು. ಎಲೆಕ್ಷನಲ್ಲಿ ಟೈಮಲ್ಲಿ ಮಾತ್ರ ಬಂದು ಅವ್ರ ಬಗ್ಗೆ ಅವ್ರು ಬಂದು ಅವ್ರಿಗೆ ಸ್ಪಂದಿಸೋದಲ್ಲ, ಬಟ್ ಗೆದ್ದು ಹೋದ್ಮೇಲೆ ಕೂಡ ಅವ್ರು ಬಂದು ಇಲ್ಲಿ ಸ್ಪಂದಿಸ್ಬೇಕು. ನಮ್ಗೆ ಏನು ಸಮಸ್ಯೆಗಳಿದೆ, ಅವ್ರಿಗೆ ಏನು ಪ್ರಾಬ್ಲಮ್ ಬೇಕು ಅದನ್ನ ನಮಗೆ ಅವ್ರು ಬಗೆಹರಿಸ್ಕೊಟ್ರೆ ನೆಕ್ಸ್ಟ್ ಅವ್ರ ಎಲೆಕ್ಷನ್ ಟೈಮಲ್ಲಿ ನಾವು ಅವ್ರಿಗೆ ಸಹಕಾರ ಕೊಡ್ತೀವಿ. ಇಲ್ಲಾಂದ್ರೆ ನಾವು ಹೆಂಗೆ ಕೊಡೋಕ್ಕಾಗುತ್ತೆ? ಇಲ್ಲಿ ನಮ್ಮ ಇಲ್ಲಿರೋರು ಇಷ್ಟು ಜನ ಇದ್ದಾರಲ್ಲ, ಬಟ್ ಒಳ್ಳೆ ನೀರು ಕುಡಿಯೋರ್ಗೆ ಇಷ್ಟು ಕಾಯಿಲೆ ಅದು ಇದು ಪ್ರಾಬ್ಲಮ್, ಡೆಂಗು ಜ್ವರ ಅದು ಇದು ಬರ್ತಿದೆಯಲ್ಲ. ಈಗ ನಾವಿಲ್ಲಿ ನೀರು ಕುಡಿತಿರೋದು ಈಗ ಬಿಸ್ಲರಿ ವಾಟರ್ದು ಅವ್ರ ಚೇಂಬರಲ್ಲಿ ಅವ್ರ ಕ್ಯಾನ್ ತೊಳೆದಿರೋ ನೀರನ್ನು ಬಿಡ್ತಾರೆ ಆ ಮೋರಿಯಲ್ಲಿ. ಆ ಮೋರಿ ನೀರನ್ನು ನಾವು ತಗೊಂಡೋಗಿ ಯೂಸ್ ಮಾಡ್ತಿದ್ದೀವಿ. ಬಟ್ ಇಲ್ಲಿರೋರ್ಗೆ ಏನಾದರೂ ಸಮಸ್ಯೆ ಬಂದು ಅವ್ರಿಗೆ ಕಾಯಿಲೆ ಬಂದು ಇಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ನಮಗೆ ಇಲ್ಲಿ ಯಾರು ನೋಡ್ತಾರೆ ಹೇಳಿ? ಈಗ ನಮಗೆ ಎಲ್ಲ ಈಗ ಯಾರು ಅಧಿಕಾರಿಗಳಿದ್ದಾರೆ ಅವರೇ ನಮ್ಮನ್ನು ನೋಡಬೇಕು ಇಲ್ಲಿರೋರ್ಗೆ. ಬಟ್ ಇಲ್ಲಿರೋರು ಯಾರು ನಮ್ಮನ್ನು ಇಲ್ಲಿ ಬಂಧಿಸ್ತಾ ಇಲ್ಲ, ಇಲ್ಲಿ ಪ್ರಾಬ್ಲಮ್ ಬಗೆಹರಿಸ್ತಿಲ್ಲ. ನಾವು ಕೇಳ್ಕೊಳ್ಳೋದು ಒಂದೇ, ನಮಗೆ ನೀರಿನ ಪ್ರಾಬ್ಲಮ್ ಇದೆ, ನಮಗೆ ನೀರನ್ನು ವ್ಯವಸ್ಥೆ ಮಾಡಿಕೊಡ್ಬೇಕು. ಅದಕ್ಕೋಸ್ಕರ ಇಲ್ಲಿರೋ ಅಧಿಕಾರಿಗಳಿಗೋಸ್ಕರ ನಾವು ಕೇಳ್ಕೊತಿದ್ದೀವಿ. ಹೋಗಿಲ್ಲ, ನಮ್ಮ ಮುಖ್ಯಸ್ಥರು ಹೋಗಿ ಹೇಳಿದ್ದಾರೆ, ಅವರು ಮೀಟ್ ಮಾಡಿದ್ದಾರೆ. ಅವರು ತುಂಬ ದಿನಗಳಿಂದ ತುಂಬ ನಮ್ಮ ಯಾರು ನಮ್ಮ ಅಧ್ಯಕ್ಷರುಗಳಿದ್ದಾರೆ, ನಮ್ಮ ಬೂತ್ ಅಧ್ಯಕ್ಷರುಗಳಿದ್ದಾರೆ, ನಮ್ಮ SK Venkateshanna ಅವರು ಇದ್ದಾರೆ, ಅವರೆಲ್ಲ ಹೋಗಿ ಅವರು ಕೇಳಿದ್ದಾರೆ. ತುಂಬ ದಿನಗಳಿಂದ ಅವರು ತುಂಬ ಹೋರಾಡ್ತಾ ಇದ್ದಾರೆ. ಅವರು ನಮಗೆ ಸೆಂಟ್ರಲ್ಲಿ ಇದು ಟ್ಯಾಂಕರ್ ನೀರನ್ನು ಕೊಟ್ಟಿದ್ದಾರೆ. ನಮ್ಮ ವಾರ್ಡ್ ಅಧ್ಯಕ್ಷರುಗಳಿದ್ದಾರೆ, ಅವರು ನಮಗೆ ಟ್ಯಾಂಕರ್ ನೀರುಗಳು ಸಹಾಯ ಮಾಡಿದ್ದಾರೆ, ನೀರುಗಳು ಕೊಟ್ಟಿದ್ದಾರೆ ಅವರು. ಬಟ್ ಅವ್ರು ಎಷ್ಟಂತ ಕೊಡ್ತಾರೆ? ನಮಗೆ ಒಂದು ಸಾಲ್ವ್ ಆಗ್ಬೇಕಲ್ವಾ, ಪರ್ಮನೆಂಟ್ ಸೊಲ್ಯೂಷನ್ ಬೇಕಲ್ವಾ ನಮಗೂ. ಇದು ಟೆಂಪರವರಿ, ಒಂದ್ ಟ್ಯಾಂಕರ್ ಕಳಿಸ್ತಾರೆ, ಒಂದ್ ದಿವಸ ಯೂಸ್ ಈಗ ಅದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಅವ್ರು ಟ್ಯಾಂಕರ್ ಕೊಡೋದು, ಒಂದ್ ದಿವಸ ಯೂಸ್ ಮಾಡೋದು, ಒನ್ ವೀಕ್ ಯೂಸ್ ಮಾಡೋದು, ಅದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ನಮ್ಗೆ ಬೇಕಾಗಿರೋದು ಪರ್ಮನೆಂಟ್ ಸೊಲ್ಯೂಷನ್ ಬೇಕಂದ್ರೆ ನಮ್ಗೆ ನೀರ್ ಬೇಕು, ನಮ್ಗೆ ಬೋರ್ವೆಲ್ ಸರಿಯಾಗ್ಬೇಕು, ಬೋರ್ ರೀಬೋರ್ ಹಾಕ್ಬೇಕು, ಇಲ್ಲ ಹೊಸ ಬೋರ್ ಹಾಕಿಸ್ಬೇಕು. ಆ ತರ ನಮ್ಗೆ ಒಂದು ಬಗೆಹರಿಸ್ಕೊಡ್ಬೇಕಂತ ನಾವು ಕೇಳ್ಕೊತೀವಿ. ಒಂದು ಟ್ಯಾಂಕರ್ 800 ರೂಪಾಯಿ ಇದೆ. ನಾವು ವಾರದಲ್ಲಿ ಒಂದ್ ಟ್ಯಾಂಕರ್ ಹಾಕಿಸಿದ್ರೆ ನಮ್ಗೆ ಸಂಪಾದನೆ ಮಾಡ್ತಿರೋ ದುಡ್ಡೆಲ್ಲ ನೀರ್ಗೋಸ್ಕರ ಹಾಕ್ತಿದೀವಿ ನಾವು. ಬಟ್ ನಾವ್ ಇಲ್ಲಿರೋ ಬಡ ಜನಗಳು ಬರೀ ನೀರ್ಗೆ ದುಡ್ದಿದ್ ದುಡ್ಡು ನೀರ್ಗೆ ಹಾಕ್ಬಿಟ್ರೆ ನಾವ್ ತಿನ್ನೋದೇನು? ಬಡ ಜನಗಳಿಗೋಸ್ಕರ, ಬಡವ್ರಿಗೋಸ್ಕರ ನಾವು, ನೀವು ಅಧಿಕಾರಿಗಳು ನಮಗ್ ನೋಡ್ಬೇಕೇ ಹೊರತು ನಾವು ದುಡ್ದಿದ್ದೆಲ್ಲ ನಾವೇ ನೀರ್ಗೋಸ್ಕರ ಖರ್ಚು ಮಾಡ್ಬಿಟ್ರೆ ಬಟ್ ನಾವ್ ಹೆಂಗೆ ಮುಂದಕ್ಕೆ ಹೋಗ್ತೀವಿ? ಏನೋ ಸಮಸ್ಯೆ ಬಂದ್ರೆ, ಆ ಕಾಯಿಲೆ ಬಿದ್ರೆ ಅದನ್ನ ತೋರ್ಸ್ಕೊಳಕ್ ನಮ್ಮ ಹತ್ರ ದುಡ್ಡು ಎಲ್ಲಿರುತ್ತೆ? ಅದಕ್ಕೋಸ್ಕರ ನಿಮ್ ಕಡೆಯಿಂದ ನಮ್ಗೆ ಅಧಿಕಾರಿಗಳಿಗೆ ಸಹಾಯ ಮಾಡಿ, ಬಟ್ ಇದೊಂದು ಸೊಲ್ಯೂಷನ್ ಅನ್ನು ಮಾಡ್ಕೊಡಿ ದಯವಿಟ್ಟು ನಾವು ಕೇಳ್ಕೊತೀವಿ.
ಹ್ಞೂ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಾವಿತ್ರಿ ಅಂತ. ನಾವು ಜೈ ಭೀಮ್ ನಗರ್ ಸ್ಲಮ್ ಬೋರ್ಡ್ ಕ್ವಾರ್ಟರ್ಸಲ್ಲಿ ಇದ್ದೀವಿ. ನಮಗೆ ಒಂದು 5 ತಿಂಗಳಿಂದ ನೀರು ಇಲ್ಲ. ಯಾರು ಬಂದು ನಮಗೆ ನೀರು ಬರ್ತಾರೆ, ಒಂದು ಟ್ಯಾಂಕರ್ ಒಂದು ತಿಂಗ್ಳಿಗೊಂದ್ಸರಿ, ವಾರಕ್ಕೊಂದ್ಸರಿ ಹಂಗೆ ಬಂದು ಬಿಟ್ಟು ಹೋಗ್ತಾ ಇದ್ದಾರೆ. ತಿರ್ಗಾ ಯಾರು ಬರ್ತಾ ಇಲ್ಲ. ಫೋನ್ ಮಾಡಿ ಕೇಳಿದ ತಕ್ಷಣ ಮಾಡಿಸ್ತೀವಿ ಅಂತಾರೆ. ಯಾರು ಬಂದು ಬೋರ್ಗಳು ರಿಪೇರಿ ಅಂತ ಇದ್ದಾರೆ, ನೀರಿಲ್ಲ ಅಂತ ಇದ್ದಾರೆ. ಮಳೆ ಬಂದು, ಮಳೆ ಏನೋ ಚೆನ್ನಾಗೇ ಬರ್ತಾ ಇದೆ ಇವಾಗ, ಅಂದರೆ ನೀರು ಬರ್ತಾ ಇಲ್ಲ. ಅದು ಏನಕ್ಕಂತ ಪ್ರಾಬ್ಲಮ್ ಅಂತ ನಾವು ಎಷ್ಟೋ ಸರಿ ಎಲ್ಲರಿಗೂ ಹೇಳಿದ್ವಿ, ಅಪ್ಲಿಕೇಶನ್ ಎಲ್ಲ ಹಾಕ್ಸಿದ್ವಿ. ಅಂದರೆ ಇನ್ನೂ ಯಾರೂ ನಮ್ಗೆ ಬಂದು ಸಹಾಯ ಮಾಡಿಲ್ಲ. ನಿಮ್ಮ ಮೂಲಕ ಆದರೂ ನಮ್ಗೆ ಸಹಾಯ ಮಾಡಬೇಕಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ನೀರು ಕೊಡೋ ನೀರು ಬಗ್ಗೆ ತುಂಬ ಕಷ್ಟ ಇದೆ. ಹೆಣ್ಮಕ್ಳು 10 ಗಂಟೆಗೆ ಬಂದು ಕೇಳ್ತಾರೆ, 11 ಗಂಟೆಗೆ ಬಂದು ನೀರು ಕೇಳ್ತಾರೆ. ಅಲ್ಲಿ ಬರೋದು ನೀರನ್ನು ಯಾವ ಬೋರಲ್ಲಿ ನೀರಿಲ್ಲ 6 ತಿಂಗಳಿಂದ. ತುಂಬ ಕಷ್ಟ. ನೀರು ಬಗ್ಗೆ ಸ್ವಲ್ಪ ಮಾಡಿಕೊಡ್ರಿ ದಯವಿಟ್ಟು ಅಷ್ಟೆ.